ನಮ್ಮ ಅತ್ತೆ ಹಿಂಗ್ ಮಾಡ್ತಾರೆ ಅಂತ ನಾನಂತೂ ಅನ್ಕೊಂಡಿಲ್ಲ. ಅಲ್ಲ, ಇವತ್ತಿಗೆ ಇವತ್ತೇನೆ ನೀವು ಉಪ್ಪಾಕ್ಬಿಟ್ಟು ನನ್ ಬೈಸ್ಬಿಟ್ಟಲ್ಲ ಅವತ್ತು ಪಲಾವು ಮಾಡಿದ ದಿವಸ. ಅಂದ್ರೆ ಇವತ್ತೂ ನನ್ನೇ ಬೈಸ್ಬೇಕು ಅಂತ ಅನ್ಕೊಂಡಿದ್ರು ಹೆಂಗೆ? ಹ?
ಏನಮ್ಮ ಯೋಚನೆ ಮಾಡ್ತಾ ಇದ್ಯಾ?
ಅಲ್ಲ ಅಜ್ಜಿ, ಉಪ್ಪಾಕಿ ಈ ತರ ತಿಂಡಿ ಹಾಳು ಮಾಡಿ ನಮ್ಮನ್ನ ಬೈಸೋದ್ರಿಂದ ಈ ಅತ್ತೆಗೆ ಏನ್ ಪ್ರಯೋಜನ? ಹ? ಇದ್ಯಾಕೆ ಈ ತರ ಮಾಡ್ತಾ ಇದಾರೆ? ಅಲ್ಲ, ನನ್ನ ಅಷ್ಟು ಇಷ್ಟಪಟ್ಟು ಮದುವೆ ಮಾಡ್ಕೊಂಡ್ ಬಂದಿದ್ದೇನಕ್ಕೆ? ಹ? ಈ ತರ ಬೈಸೋದಕ್ಕ?
ನಿನ್ ಬೈಸೋದಕ್ಕಲ್ಲ, ಶ್ರೀದೇವಿನ ಬೈಸಕ್ಕೆ. ನೀನ್ ಮಾಡಿರೋ ತಿಂಡಿಗೆ ಉಪ್ಪಾಕಿ ಮನೆಯವರೆಲ್ಲ ನಿನ್ ಬೈದ್ರೆ ನಿನಗೆ ಶ್ರೀದೇವಿ ಮೇಲೆ ಅನುಮಾನ ಬಂದು ಅವಳನ್ನ ನೀನು ಬೈತೀಯ, ಜಗಳ ಆಡ್ತೀರಾ ನೀವಿಬ್ರು ಅಂತಾನ ನಿಮ್ಮ ಅತ್ತೆ ಮಾಡಿರೋ ಕೆಲಸ ಇದು. ಅವತ್ತೂ 100ಕ್ಕೆ 100% ಅವಳೇ ಮಾಡಿರೋದು ನಿಮ್ಮ ಅತ್ತೆನೆ ಪಲಾವ್ಗೆ ಉಪ್ಪಿಟ್ಗಲ್ಲ, ಪಲಾವ್ಗೆ ಉಪ್ಪು ಹಾಕಿರೋದು. ಇವತ್ತೂ ನೋಡ್ದ, ನಾನು ಹೇಳಿಲ್ವಾ ನಾಟಕ ಮಾಡು ನಿಮ್ಮ ಅತ್ತೆನ ಅಲ್ವಾ ಅಂತಾನ, ನಾನು ತೋರಿಸ್ತೀನಿ ಅಂತಾನ. ಈಗ ನೋಡ್ದೆ ತಾನೆ? ಹಾ, ಈಗೇನು ಹೇಳ್ತೀಯಾ?
ಏನ್ ಹೇಳೋದಜ್ಜಿ, ಎಲ್ಲ ಕಣ್ಮುಂದೆನೇ ಐತಲ್ಲ. ಅತ್ತೆ ಈ ತರ ಮೋಸ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ನಾನೆಷ್ಟು ನಂಬಿದ್ದೆ, ಅವ್ರು ಒಳ್ಳೆಯವರು ಅಂತ ತಿಳ್ಕೊಂಡಿದ್ದೆ. ಹಾ.
ಎಲ್ಲೇ ನಿಮ್ಮತ್ತೆ? ಕರಿಯೇ ಅವಳ. ಏ ಜಯಮ್ಮ, ಬಾರೆ, ಅಲ್ಲೇ ನೋಡ್ತಾ ಇದ್ಯಾ? ಹಾಕದ್ ಹಾಕ್ಬಿಟ್ಟು ಅಲ್ಲೇ ಯಾಕೆ ಸೇರ್ಕೊಂಡಿದ್ಯಾ? ಬಾ ಈಚೆಗೆ. ಹಾ, ನಿನ್ ಸೊಸೆ ಮುದ್ದಿನ ಸೊಸೆ ಕೇಳ್ತಾ ಇದ್ದಾಳೆ ಉಪ್ಪು ಯಾಕೆ ಹಾಕಿದ್ಯಾ ಅಂತನ. ಬಾ, ಹೇಳ್ ಬಾ ಇವಾಗ ಅವಳಿಗೆ. ಹಾ.
ಬಾರತ್ತೆ ಬಾ. ಹಾ, ಸರಿಯಾಗಿ ಸಿಗಾಕೊಂಡಿದ್ಯ. ನನಗೆ ಗೊತ್ತಿತ್ತು, ನನಗೂ ಅಜ್ಜಿಗೂ ನಿಮ್ಮ ಮೇಲೆ ಅನುಮಾನ ಇತ್ತು. ಅವತ್ತು ಪಲಾವ್ಗೆ ಉಪ್ಪು ಜಾಸ್ತಿ ಆದಾಗ ಆಯ್ತು ಆಗೈತಿ ಅಂದಾಗ ನೀವು ಯಾವಾಗ ನನ್ನ ಮೇಲೆ ಅನುಮಾನ ಬರುತ್ತಾರೆ ಹೇಳಿದ್ರೆ ಈ ಮಂಜಿಗೆ, ಅವಾಗಲೇ ನನಗೆ ಅನುಮಾನ ಬಂತು, ನೀವೇ ಏನೋ ಕಿತಾಪತಿ ಮಾಡಿದ್ದೀರಾ ನನ್ನ ಮೇಲೆ ಹಿಂಗೆ ಬರೋಕ್ಕೆ, ನನ್ನ ಮೇಲೆ ಇವಳು ಅನುಮಾನ ಪಡ್ಲಿ ಅಂತನ ಹಿಂಗೇನೋ ಮಾಡಿರ್ತೀರಿ ಅಂತನ ಅಜ್ಜಿಗಂತೂ ಅನುಮಾನ ಇತ್ತು, ನನಗೂ ಇತ್ತು. ಹಾ.
ಅಯ್ಯೋ, ನಾನು ಅವತ್ತು ನಾನು ಹಾಕಿಲ್ಲಪ್ಪ ಉಪ್ಪ. ಇವತ್ತೂ ಅಷ್ಟೇನೆ, ನಾನೇನು ಉಪ್ಪಿಟ್ಟಿಗೆ ಉಪ್ಪು ಹಾಕಬೇಕು ಅಂತ ಹೋಗಿರ್ಲಿಲ್ಲ. ಅದು ಏನಕ್ಕೋ ಉಪ್ಪು ತಗೊಂಡೆ, ಅದು ಕೈ ಜಾರಿ ಉಪ್ಪಿಟ್ಟಾಕೆ ಬಿತ್ತು ಅಷ್ಟೇನೆ. ಹಾಂ, ಇನ್ನೇನು ಇಲ್ಲ. ನೀವೇ ಅನ್ಕೊಂಡಂಗೆ ಯಾವತ್ತು ನಾನೇನಲ್ಲ, ಶ್ರೀದೇವಿನೇ ಹಾಕಿರೋದು. ಹಾಂ, ಇವಳು ತಪ್ಪಿಸ್ಕೊಂಬಕ್ಕೆ ಇವತ್ತು ನನ್ನ ಮೇಲೆ ಗೂಬೆ ಕೂರಿಸ್ತಾ ಇದ್ದಾಳೆ. ಮಂಜಿ, ಇವ್ರ ಮಾತು ನಂಬೇಡ. ಈ ಅಜ್ಜಿ ಮಾತನು, ಈ ಶ್ರೀದೇವಿ ಮಾತನು, ಇವರೆಲ್ಲನ ನಾಟಕ ಅಷ್ಟೇನೆ. ಹಾಂ, ನನ್ನ ಸಿಗಾಕ್ಸಕ್ಕೆ. ನನ್ನ ಮಾತು ಕೇಳ್ತೀಯಲ್ವ ನೀನು, ಅದಕ್ಕೆ ಕೇಳ್ದಂಗೆ ಮಾಡಬೇಕು ಅಂತನ ಈ ಥರ ಎಲ್ಲ ನಾಟಕ ಮಾಡಿ ನನ್ನ ಸಿಗಾಕ್ಸಕ್ ಪ್ಲಾನ್ ಮಾಡಿದ್ದಾರೆ. ಇವ್ರ ಮಾತು ನಂಬಕ್ ಹೋಗ್ಬೇಡ, ನಾನು ಅಂಥವಳಲ್ಲ. ಹಾಂ, ಇವ್ರ ಮಾತೆ ನಾನು ನಂಬಿರೆ ನೀನುಗೆ ಅಷ್ಟೇನೆ.
ಅತ್ತೆ, ಸುಮ್ಮನೆ ಇರ್ತೀರಾ? ಹಾ, ಅವತ್ತೇನೆ ಈ ಅಜ್ಜಿ ಹೇಳ್ತು, ಆದ್ರೆ ನಾನು ನಂಬಿರ್ಲಿಲ್ಲ. ನಂಬೇಕು ಅಂದ್ರೆ ನೀನು ನಾನು ಹೇಳ್ದಂಗೆ ಕೇಳು ಅಂತ ಹೇಳಿ ಈ ಅಜ್ಜಿನೇ ನಾಟಕ ಮಾಡಿ ನೀವಿಬ್ರು ಜಗಳ ಆಡಿರೋ ಥರನ ನಿನಗೆ ತೋರಿಸ್ತೀನಿ ನಿಮ್ಮ ಅತ್ತೆ ಅಂತವಳು ಅಂತ ನಂತನ ಈ ಅಜ್ಜಿನೇ ಹೇಳಿದ್ದು. ಅದಕ್ಕೆ ನಾನು ನೋಡೋಣ ನಮ್ಮ ಅತ್ತೆ ಏನು ನನಗೆ ಸುಳ್ಳು ಹೇಳಿದ್ರ, ನಿಜ ಹೇಳಿದ್ರ, ಒಳ್ಳೆಯವರ ಕೆಟ್ಟವರ ಅಂತ ತಿಳ್ಕೊಂಬಕ್ಕೆ ನಾನು ಈ ಅಜ್ಜಿ ಹೇಳ್ದಂಗೆ ಕೇಳಿದೆ. ಹಾ, ಈಗ ಗೊತ್ತಾಯ್ತಲ್ಲ ನೀವು ಎಂಥವ್ರು ಅಂತಾನ. ಹಾ.
ಅದಂಗಲ್ವೇ ಮಂಜಿ, ನೀನ್ ತಿಳ್ಕೊಂಡಿರೋ ಥರ ನಾನೇನು ಅವತ್ತು ಉಪ್ಪು ಇದಕ್ಕೆ ಪಲಾವ್ಗೆ ಉಪ್ಪು ಹಾಕಿರ್ಲಿಲ್ಲ. ಅದು ಮಾಡಿರೋದು ಶ್ರೀದೇವಿನೇ. ನನ್ನ ಮೇಲೆ ಬರೋ ಥರ ಮಾಡ್ಬೇಕು ಅಂತನ ಈ ಥರ ಎಲ್ಲ ನಾಟಕ ಮಾಡಕ್ಕೆ ಹೇಳವ್ರೆ ನಿನ್ಗೆ. ಹಾ, ಅವ್ರ ಮಾತು ನಂಬೇಡ ನೀನು, ನನ್ನ ಮಾತು ನಂಬು. ನಾನು ಮದುವೆಗೆ ಮುಂಚೆಲ್ಲ ಹೇಳಿದ್ದೆ ತಾನೇ ನಿನ್ಗೆ, ಅವಳು ಎಂಥವಳು ಏನು ಎತ್ತ ಅಂತಾನ. ಹಾ.
ಹೇಳಿದ್ರಿ, ಆದ್ರೆ ನೀವು ಹೇಳಿದ್ದೆ ಒಂದು, ಇಲ್ಲಿ ನಡೆಯೋದೇ ಇನ್ನೊಂದು, ಆ ಥರ ಆಗಿದೆ. ಹಾ, ಅಷ್ಟೇನೆ.
ಏ ಜಯಮ್ಮ, ಸುಮ್ಮನೆ ಯಾಕೆ ಇಲ್ದೇ ಇರೋದೆಲ್ಲ ಮಾತಾಡ್ತೀಯಾ? ಈಗ ನೀನು ಅದು ಯಾಕೆ ಮಾಡಿದೆ, ಅವತ್ತು ಯಾಕೆ ಉಪ್ಪು ಹಾಕ್ದೆ, ಇವತ್ತು ಯಾಕೆ ಉಪ್ಪು ಹಾಕೋಕ್ ಹೋಗಿದ್ದೆ, ಇವರಿಬ್ರಿಗೆ ಯಾಕೆ ಜಗಳ ತಂದಿಕ್ಬೇಕು ಅಂತನ ಯೋಚನೆ ಮಾಡಿದೆ, ಅದನ್ನ ಹೇಳು ಇರೋ ಸತ್ಯನ ಅಷ್ಟೇನೆ. ಯಾವ ಸತ್ಯ? ಸತ್ಯನೂ ಇಲ್ಲ, ಎಂಥದ್ದು ಇಲ್ಲ, ಇಷ್ಟೇನೆ. ಹಾ, ನನಗೆ ಗೊತ್ತಿಲ್ಲ ಅವತ್ತು ಹಾಕಿದ್ದು ಯಾರೋ ಏನು ಕತ್ತಿಯೋ. ಹೌದಾ, ನಿಜ ಹೇಳಲ್ವಂಗಾದ್ರೆ? ಸರಿ ಆಯ್ತು ಬಿಡು, ನಿನ್ ಗಂಡ ನಿನ್ ಮಗ ಬರ್ಲಿ, ಹೇಳ್ತೀವಿ ಈ ವಿಷಯನ. ಹಾ, ಅವ ಆಮೇಲೆ ಗೊತ್ತಾಗುತ್ತೆ ನಿಜ ಯಾಕೆ ಬಾಯಿ ಬಿಡಲ್ಲ ಅಂತನ. ಹಾ ಶ್ರೀದೇವಿ, ನಿನ್ ಗಂಡ ಎಲ್ಗೋ ನಿಮ್ಮ ಮಾವ ಎಲ್ಗೋಗ್ಯವನೇ ಕರ್ಕ ಬರಗಮ್ಮ. ಹಾ, ಅವ್ರ ಮುಂದೆನೆ ಕಕ್ಲಿ ಸತ್ಯ ಯಾಕೆ ಏನು ಅಂತಾನ.
ಅಯ್ಯಯ್ಯೋ, ಈ ಮುದುಕಿ ಏನೇನೋ ಕಿತಾಪತಿ ಮಾಡ್ತೈತಲ್ಲಪ್ಪ. ಥೂ, ವಯಸ್ಸಾದ್ಮೇಲೆ ಇನ್ನೂ ಬದುಕೈತಲ್ಲ ಈ ಮುದುಕಿ. ಒಂದು ಇಲ್ದಿದ್ರೆ ನಾನು ಇವತ್ತು ಸಿಗಾಕಂತಿರ್ಲಿಲ್ಲ. ಸೊಸೆಯರ ಮುಂದೆ ನಾನು ತಪ್ಪಿತಸ್ಥೆ ಆಗಿ ಇವಾಗ ನಿಂತ್ಕೊಳ್ಳೋಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಾನು ತನ್ನ ಸೊಸೆ ಹತ್ರನೇ ನಾನು ಬೈಸ್ಕೊಳ್ಳಂಗಾಗಿತ್ತಲ್ಲಪ್ಪ ಇವತ್ತು ಈ ಮುದುಕಿಯಿಂದನ. ಇವಳು ಯಾವಾಗ ಸಾಯ್ತಾಳೋ ಏನೋ ಮುದುಕಿ. ನನ್ನ ಗಂಡ ನನ್ನ ಮಗು ಗೊತ್ತಾದರೆ ಅವರು ಬೈತಾರೆ. ನನ್ನ ಗಂಡ ಅಂತೂ ಇಷ್ಟು ವಯಸ್ಸಾಗೈತೆ ಹಿಂಗೆಲ್ಲ ಮಾಡ್ತೀಯಲ್ಲ ಗೊತ್ತಾಗಲ್ವಾ ಅಂತಾನ. ಹೆಂಗ್ ಉಗಿತಾನೋ ಏನೋ. ಈಗ ಏನು ಮಾಡೋದಪ್ಪ ದೇವ್ರೇ. ಹಾಂ, ಅಯ್ಯೋ.
ಆಯ್ತಜ್ಜಿ, ಮಾವನ್ನ ಹೋಗಿ ಕರ್ಕೊಬತ್ತೀನಿ ಈಗ್ಲೇನೆ. ಹಾ, ಹೋಗ್ ಹೋಗ್, ನಿನ್ ಗಂಡನು ಕರ್ಕಂಬ ಹಂಗೇನು ಎಲ್ಲದೆ ನೋಡಿ ಹುಡುಕಿ. ಹಾ, ಅವರೇ ಸರಿ ಇವಳಿಗೆ, ನಾವು ಕೇಳಿದ್ರೆ ಬಾಯ್ ಬಿಡಲ್ಲ ಏನೂನು.
ಬೇಡ ಬೇಡ ಅತ್ತೆ, ಶ್ರೀದೇವಿ ಹೋಗ್ಬೇಡ್ವೆ, ನಿಮ್ಮ ಮಾವನ್ಗೇನು ಹೇಳ್ಬೇಡ, ನಿನ್ನ ಗಂಡಗೂ ಏನು ಹೇಳ್ಬೇಡ. ಬಾಯಿಲಿ ಬಾಯಿಲಿ ನಾನು ಹೇಳ್ತೀನಿ.
ಏನು ಅಂತ ಹೇಳು ಮತ್ತೆ, ನೀನೇ ತಾನೇ ಯಾವತ್ತು ಹಾಕಿದ್ದನು? ಹಾ
ಅದು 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 ಹಾಕಿದ್ದೇನೋ ನಾನೇ, ಆದರೆ
ಹಾ, ನೀನೇ ತಾನೇ ಅವತ್ತು ಪಲಾವ್ಗೆ ಉಪ್ಪು ಹಾಕಿದ್ದು ನೀನೇ ಅಲ್ವಾ ಮಂಜಿ? ಕೇಳಿಸ್ಕೊ.
ಕೇಳಿಸ್ಕೊಂತ ಇದ್ದೀನಿ ಅಜ್ಜಿ. ಹಾ ಹೇಳ್ರಿ, ಯಾಕೆ ಉಪ್ಪು ಹಾಕಿದ್ರಿ? ಹಾ, ನಾನು ಮಾಡಿರೋ ತಿಂಡಿಗೆ ಉಪ್ಪು ಹಾಕಿ ನಾನು ಬೈಸಿದ್ರಲ್ಲ ಮಾವನ ಹತ್ರನೂ, ಹಾ ಎಲ್ಲರ ಹತ್ರನೂ. ಹಾ, ಅದನ್ನ ಶ್ರೀದೇವಿ ಮಾಡಿದಾಳೆ ಅಂತಾನೆ ಹೇಳಿದ್ರಿ ಅವತ್ತು. ಹಾ, ಇವತ್ತು ನೋಡಿದ್ರೆ ನಾನೇ ಹಾಕಿದ್ದು ಅಂತ ಹೇಳ್ತಾ ಇದ್ದೀರಾ. ಯಾಕೆ ಹಾಕಿದ್ರಿ ಅಂತನ ಕಾರಣ ಹೇಳ್ರಿ. ಹಾ, ಇವತ್ತು ಯಾಕೆ ಉಪ್ಪು ಹಾಕಕ್ ಹೋಗಿದ್ರಿ?
ಅಯ್ಯೋ, ನಾನೇ ಒಪ್ಕೋಬೇಕಾಗಿತ್ತಲ್ಲಪ್ಪ. ಹೇಳ್ದಿದ್ರೆ ನನ್ನ ಗಂಡ ನನ್ನ ಮಗ ಒಂದು ಮಕ್ಕೋಗಿತಾರೆ, ಅವ್ರ ಹತ್ರ ಬೇರೆ ಬೈಸ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ನಾನು ತುಂಬ ಸಣ್ಣವಳಾಗ್ಬಿಡ್ತೀನಿ ಇವ್ರ ಮುಂದೆ, ಈ ಮಂಜಿ ಮುಂದೆ. ಅದು ನೆನ್ನೆ ಮೊನ್ನೆ ಬಂದಿರೋಳು ನನ್ನೇ ಬೈತಾ ಇದ್ದಾಳೆ. ಅಯ್ಯೋ, ಏನು ಮಾಡಲಿ ಈಗ?
ಹೇಳ್ತೀಯೋ ಇಲ್ವೋ ಜಯಮ್ಮ? ಹಾ
ಆಯಿತು, ಯಾಕೆ ಅಂತ ಹೇಳ್ತೀನಿ. ಆದರೆ ಈ ವಿಷಯ ನನ್ನ ಮಗನಿಗೆ ನನ್ನ ಗಂಡಗೆ ಹೇಳಲ್ಲ. ಹೇಳಲ್ವಾ ನೀವು? ಯಾರೂ ಹೇಳ್ಬಾರ್ದು. ಹಂಗಾದ್ರೆ ಹೇಳ್ತೀನಿ, ಇಲ್ದಿದ್ರೆ ನಾನು ಹೇಳಲ್ಲ.
ಹೇಳಲ್ಲಮ್ಮ, ಹೇಳಲ್ಲ. ಹಾ ಹೇಳು, ಅದು ಯಾಕೆ ಮಾಡಿದೆ ಈ ಥರ ಉಪ್ಪಾಕಿ? ಯಾಕೆ ಇಲ್ಲದ ಕಿತಾಪತಿ ಮಾಡಿದೆ? ಸೊಸೆಯರಿಗೆ ಯಾಕೆ ಜಗಳ ತಂದಿಟ್ಟೆ? ಒಬ್ರಿಗೊಬ್ರಿಗೆ ಕಚ್ಚಾಡಂಗೆ ಮಾಡ್ದೆಯಲ್ಲ, ಯಾಕೆ ಹೇಳು.
ಸರಿ, ಹೇಳ್ತೀನಿ. ಅದು ಈ ಮಂಜಿನ ಮದುವೆ ಮಾಡ್ಕೊಂಬಂದಲ್ಲ, ಇವಳಾದ್ರೂ ನಾನು ಹೇಳ್ದಂಗೆ ಕೇಳ್ಕೊಂಡು ನನ್ನ ಮಾತು ಕೇಳ್ಕೊಂಡಿರ್ತಾಳೆ ಅಂತ ತಿಳ್ಕೊಂಡಿದ್ದೆ. ಆದರೆ ನಾನು ನೋಡಿ ಮದುವೆ ಮಾಡಿರೋ ಸೊಸೆ ಅಲ್ವಾ, ನಾನು ಹೇಳ್ದಂಗೆ ಕೇಳ್ತಾಳೆ ಅಂದ್ಕೊಂಡಿದ್ದೆ. ಆದರೆ ಬರ್ತಾ ಬರ್ತಾ ಇವಳು ಯಾಕನ ಶ್ರೀದೇವಿ ಮಾತು ಕೇಳಕ್ಕೆ ನಿಂತ್ಕೊಂಡ್ಬಿಟ್ಲು. ಅವಳನ್ನ ಒಳ್ಳೆಯವಳು ಅಂತ ಹೊಗಳಕ್ಕೆ ನಿಂತ್ಕೊಂಡ್ಬಿಟ್ಲು. ಅದಕ್ಕೆ ಇವರಿಬ್ರು ಎಲ್ಲಿ ಒಂದಾಗ್ತಾರೋ ಅಂತನ, ಒಂದಾಗಬಾರ್ದು ಅಂತನ ಈ ಥರ ಉಪ್ಪು ಹಾಕ್ಬಿಟ್ಟು ಇವರಿಬ್ರಿಗೆ ಜಗಳ ತಂದಿಕ್ಕಿದ್ರೆ ಇವ್ರು ಯಾವುದೇ ಕಾರಣಕ್ಕೂ ಒಂದಾಗಲ್ಲ. ಅವಾಗ ಈ ಮಂಜಿ ನಾನು ಹೇಳ್ದಂಗೆ ಕೇಳ್ಕೊಂಡು ನನ್ನ ಜೊತೆಗಿರ್ತಾಳೆ ಅಂತನ ಇಂಥ ಕೆಲಸ ಮಾಡಿದೆ ಅಷ್ಟೇನೆ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಹಾಂ, ಏನೋ ಈ ಥರ ನನಗೇನ ಮುಂದೆ ತೊಂದರೆ ಆಗುತ್ತೆ ಇವರಿಬ್ರು ಒಂದಾದ್ರೆ ಅಂತನ ನಾನೇ ಹಿಂಗೆಲ್ಲ ಮಾಡಿದೆ ಅಷ್ಟೇನೆ. ಹಾಂ, ಬಿಡ್ರಿ, ಈ ವಿಷಯನ ಯಾರ ತಗೋ ಹೇಳಕ್ ಹೋಗ್ಬೇಡ್ರಿ ಮನೆಯಾಗೆ. ಅಷ್ಟೇ ಅತ್ತೆ, ಇನ್ನೇನು ಇಲ್ಲ. ನಾನೇನು ಏನು ಅಲ್ಲ, ಈ ಶ್ರೀದೇವಿ ಮೊದಲೇ ನನ್ನ ಕಂಡ್ರೇನೆ ಆಗ್ತಾ ಇರಲಿಲ್ಲ. ನಾನು ಅಂದರೆ ಉರ್ದು ಬೀಳ್ತಾ ಇದ್ಲು. ನನ್ನ ಮಗಳನ್ನು ಅಲೇನೆ ಮನೆಯಿಂದ ಆಚೆಗೆ ಹಾಕಿದ್ಲು. ಅದಕ್ಕೆ ಹೆಂಗಾದ್ರೂ ಮಾಡಿ ಮುಂದೆ ನಮ್ಮನ್ನ ಇವಳು ಚೆನ್ನಾಗಿ ನೋಡ್ಕೊಂತಾಳೋ ಇಲ್ವೋ, ಅದಕ್ಕೆ ಸುಂದರ ಇದ್ದಾನಲ್ವಾ, ಅವನಿಗೂ ಮದುವೆ ಮಾಡಿದ್ರೆ ಅವ್ರದ್ದು ಒಂದು ಸಂಸಾರ, ಅವ್ರದ್ದು ಒಂದು ಮನೆ ಅಂತ ಇರುತ್ತೆ. ಇವ್ರು ನೋಡ್ಕೊಂಬಿದ್ರೆ ಅವ್ರ ಮನೆಗಾದ್ರೂ ಹೋಗಿ ನಾನು ನನ್ನ ಗಂಡ ಇರ್ಬೋದು ಅಂತ ನಾನು ಯೋಚನೆ ಮಾಡಿದೆ ಅಷ್ಟೇನೆ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಅದು ಅಲ್ಲದೆ ನೀನು ಬೇರೆ ವಯಸ್ಸಾಗೈತಿ, ನಿನ್ನೂ ನೋಡ್ಕೋಬೇಕು. ನಮ್ಮ ಸುಂದ್ರನ್ಗೂ ಒಂದು ಮದುವೆ ಮಾಡಿದ್ರೆ ಅವ್ರದ್ದು ಒಂದು ಸಂಸಾರ ಅಂತ ಇರುತ್ತೆ. ಏನಾರು ಮದುವೆ ಮಾಡ್ದಿದ್ರೆ ಅವನ್ನ ಯಾರು ನೋಡ್ಕೊಂತಾರೆ? ಈ ಶ್ರೀದೇವಿ ಮೊದಲೇ ಹೆಂಗೆ ಅಂತನ ಗೊತ್ತಿಲ್ಲ. ಹಾ, ನಾನು ಕಂಡ್ರೇನೆ ಆಗಲ್ಲ ಅಂತದ್ರಾಗೆ ನನ್ನ ಮಗ ಪೆದ್ದ, ಅವನು ನೋಡ್ಕೊಂತಾಳೆ ಇವಳು ಹೇಳು. ಅದಕ್ಕೆ ಅದನ್ನೆಲ್ಲ ಯೋಚನೆ ಮಾಡಿ ನಾನು ಇವರಿಬ್ರು ಒಂದಾಗಬಾರ್ದು ಅಂತ ಹಿಂಗೆಲ್ಲ ಮಾಡಿದೆ ಅಷ್ಟೇನೆ, ಇನ್ನೇನಿಲ್ಲ. ಶ್ರೀದೇವಿ ನಮ್ಮನ್ನೆಲ್ಲ ನೋಡ್ಕೊಂಬಲ್ಲ ಅಂತ ಹೇಳ್ಬಿಟ್ಟು ಈ ಮಂಜಿನ ಸುಂದ್ರನಿಗೆ ಮದುವೆ ಮಾಡ್ಕೊಂಬಂದ್ಯಾ? ಆಹಾ ಹಾ ಹಾ, ಏನಮ್ಮ ನಿಂದು. ಶ್ರೀದೇವಿ ಬಂದಾಗಿಂದನ ಸುಂದ್ರನ್ನು ನಮ್ಮನ್ನು ಎಲ್ಲಾನು ಎಷ್ಟು ಚೆನ್ನಾಗಿ ನೋಡ್ಕೊಂತಾಳೆ ಅಂತ ನಾ ಎಲ್ಲರಿಗೂ ಗೊತ್ತು. ಹಾ, ನೀನೇನು ಹೇಳ್ಬೇಕಾಗಿಲ್ಲ. ನೀನೋ ನೀನ್ ಚೆನ್ನಾಗಿ ನೋಡ್ಕೊಂತ ಇದ್ಲು ಅಷ್ಟೇನೆ, ನನ್ನ ಹೆಂಗ್ ನೋಡ್ಕೊಂತ ಇದ್ಲು? ನನ್ ಕಂಡ್ರೆ ಸಾಕು, ನನ್ನ ಮಗಳನ್ನ ಕಂಡ್ರೆ ಸಾಕು, ಹಂಗೇನೆ ಉರ್ದ್ ಬೀಳಾಳು, ಸರಿಯಾಗಿ ಮಾತಾಡಿಸ್ತಾ ಇರ್ಲಿಲ್ಲ. ನಮ್ ರಾಣಿನ ತವ್ರ ಮನೆಗೆ ಬರ್ದಂಗ್ ಮಾಡಿದ್ಲು. ಅದಕ್ಕೇನೆ ನಾನು ಹಿಂಗೆಲ್ಲ ಯೋಚನೆ ಮಾಡಿದೆ, ಇನ್ನೊಂದು ಮನೆ ಅಂತ ಇದ್ರೆ ನಮ್ಮ ಸುಂದ್ರನ್ ಮನೆಗಾದ್ರೂ ರಾಣಿ ಬಂದು ಹೋಗ್ತಾಳೆ, ನಾವಾದ್ರೂ ಅವ್ರ ಜೊತೆಗಾದ್ರೂ ಇರ್ಬೋದು ಇವ್ರು ನೋಡ್ಕೊಂಬಿದ್ರೆ ಅಂತನ ಹಿಂಗೆ ಮಂಜಿನ ಮದ್ವೆ ಮಾಡ್ಕೊಂಬಂದು ಇವರಿಬ್ರು ಒಂದಾಗಬಾರ್ದು ಅಂತನ ಪ್ಲಾನ್ ಮಾಡಿದೆ ಅಷ್ಟೇನೆ. ಹಾ, ಇವರಿಬ್ರು ಜಗಳ ಆಡಿರೆ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತಾಳೆ ಅಂತಾನೆ. ಹಾ, ಈ ಶ್ರೀದೇವಿ ಹೆಂಗೆ ಅಂತನ ಹೇಳಕ್ಕಾಗಲ್ವಲ್ಲ. ಅಷ್ಟೇನಾ ಅಥವಾ ಇನ್ನೇನಾದ್ರೂ ಐತು? ಅಷ್ಟೇ ಅತ್ತೆ, ಇನ್ನೇನು ಇಲ್ಲ. ಇವರಿಬ್ರು ಒಂದಾದ್ರೆ ನಮಗೆ ಉಳಿಗಾಲ ಇರಲ್ಲ, ನನ್ನ ಮಾತು ಯಾರು ಕೇಳಂಗೆ ಆಗ್ತಾರೆ ಅಂತನ ನಾನು ಹಿಂಗೆಲ್ಲ ಮಾಡಿದ್ದ ಅಷ್ಟೇನೆ. ಹಾ, ಈ ವಿಷಯನ ನನ್ನ ಗಂಡುಗೆ ನನ್ನ ಮಗುಗೆ ಯಾರಿಗೂ ಹೇಳಕ್ ಹೋಗ್ಬೇಡ. ಊರಾಗೂ ಅಷ್ಟೇನೆ, ಯಾರ ತಗೋನು ಮಾತಾಡಕ್ಕೆ ಹೋಗ್ಬೇಡ. ಆಮೇಲೆ ಸಿಗ್ತಾರೆಲ್ಲನ ಎಲ್ಲ ಒಂದೊಂದು ಆಡ್ಕೆಂಬ್ತವೆ, ಹೆಂಗಸ್ರು ಸರಿ ಇಲ್ಲ, ಹೆಂಗಸ್ರು ಬಾಯಿ ಎಲ್ಲ ತಗೋನು ನನ್ನ ವಿಷಯನೇ ಮಾತಾಡ್ತವೆ. ಆಯ್ತು ಬಿಡತ್ತೆ, ನೀನು ಇಂಥದ್ದೆಲ್ಲ ಯೋಚನೆ ಮಾಡ್ತೀಯ ಅಂತನ ನಾವ್ ಅಂದ್ಕೊಂಡಿರ್ಲಿಲ್ಲ. ಹಾ, ಅಲ್ಲ, ನಾನು ಯಾಕೆ ನಿಮ್ಮನ್ನೆಲ್ಲ ದೂರ ಮಾಡ್ಲಿ? ಹಾ,
ಎಲ್ಲರನ್ನೂ ನಾನು ಚೆನ್ನಾಗಿ ಇಟ್ಕೋಬೇಕು, ನಾವೆಲ್ಲರೂ ಜೊತೆಗೆ ಇರಬೇಕು ಕೊನೆ ತಕ್ಕನ ಅಂತಾನೆ ನಾನು ತಿಳ್ಕೊಂಡಿರೋದು. ನಾನು ಯಾವುದೇ ಕಾರಣಕ್ಕೂ ಈ ಮನೆ ಒಡೆಯಕ್ಕೂ ಬಿಡಲ್ಲ. ಹಾ, ಸುಂದರ ಮದುವೆ ಆಗಿದ್ರು ನಾನು ಅವರಿಂದ ಬೇರೆ ಏನು ಕರ್ಕೊಂಡು ಹೋಗಲ್ಲ. ನೀನ್ ಯೋಚನೆ ಮಾಡ್ದಂಗೆ ನಾನೇನು ಯಾರನ್ನೂ ನಡು ನೀರಾಗೇನು ಕೈ ಬಿಡೋದು ಇಲ್ಲ. ಹಾ, ನನ್ನ ಗಂಡನೂ ಎಷ್ಟು ಒಳ್ಳೆಯವರು ಅಂತನ ನಿಮ್ಗೆಲ್ಲ ಗೊತ್ತೇ ಐತಿ. ಅದೆಲ್ಲ ಗೊತ್ತಿದ್ರು ನೀನ್ ಈ ತರ ಎಲ್ಲ ಯೋಚನೆ ಮಾಡ್ತೀಯ ಅಂತನ ಅಂದ್ಕೊಂಡಿರ್ಲಿಲ್ಲ ಬಿಡ್ರಿ. ಹಾ, ಆಯ್ತು ಬಿಡಮ್ಮ, ಬಿಡು, ನಂದೇ ತಪ್ಪಾಯ್ತು. ಈಗೇನು ಎಲ್ಲಾರ್ನೂ ಕ್ಷಮಿಸಿ ಅಂತನ ಕೇಳ್ಕೊಂತ ಇದ್ದೀನಿ. ನೀವು ವಯಸ್ಸಿನ ಚಿಕ್ಕರಾದ್ರೂ ನಿಮ್ಮ ಮುಂದೆ ಕ್ಷಮೆ ಕೇಳ್ತಾ ಇದ್ದೀನಿ. ಈ ವಿಷಯನ ಇಲ್ಲಿಗೆ ಬಿಟ್ಬಿಡ್ರಿ, ಮುಂದುವರ್ಸ್ಕೊಂಡು ಹೋಗೋದು ಬೇಡ, ಯಾರಿಗೂ ಹೇಳೋದು ಬೇಡ. ಯಾಕೆ ಹೇಳ್ಬಾರ್ದತ್ತೆ? ನೋಡತ್ತೆ, ಅವಳ ಯಾಕೆ ಅಂತ ಕೇಳ್ತಾಳೆ. ನೀನು ಯಾರ ತಾವು ಹೇಳಲ್ಲ ಅಂತ ಹೇಳಿದ್ಕೆ ತಾನೆ ನಾನು ಎಲ್ಲ ಒಪ್ಕೊಂಡಿರೋದು. ಹಾ, ಇಲ್ಲಿ ನಾನು ಒಪ್ಕೊಂತಾನೆ ಇರಲಿಲ್ಲ. ಆಯ್ತು ಬಿಡಮ್ಮ. ಹಾ, ನೀನೇನೋ ಯೋಚನೆ ಮಾಡಿದ್ಯಾ, ನಾವೇನು ಯಾರ ತಾವು ಹೇಳಲ್ಲ ಬಿಡು. ಅವರಿಬ್ರಿಗೂ ಹೇಳ್ಬಿಡು, ಮಂಜಿಗೂ ಶ್ರೀದೇವಿಗೂ, ಯಾರ ತಾವು ಹೇಳ್ಬಾರ್ದು, ಗಂಡನ್ ತಗಾಗ್ಲಿ ಮಾವನ್ ತಗಾಗ್ಲಿ ಅಂತಾನೆ. ಹಾ, ನನಗೆ ಯಾಕೋ ಸ್ವಲ್ಪ ತಲೆನೋಯ್ತೈತೆ, ಒಂದು ಮಾತ್ರೆ ನಾನು ತಾಂಬತ್ತೀನಿ ಹೋಗಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.